ಮುಖ್ಯವಾದ ನಮ ಒಂಜಿ ವಾ ಹಂತಡು ಉಳ್ಳ ಅಂತ ಯೋಚನೆ ಮಾಡ್ಬೋಡ ಅಂತ ಇಂಚಿನ ಸಂಘಟನೆ ಅನಿವಾರ್ಯ ಬಂತ ಸುರುಕು ಅರ್ಥ ಮಾಡ್ತು ನೋಡು. ಉದಾಹರಣೆಗೆ ನಮ್ಮ ಕಾರ್ಯಕ್ರಮ ಮಾಡ್ತಂಡ ಪೊಲೀಸು ಬರ್ಪುಂಡು, ಫಾರೆಸ್ಟ್ ಹಾಕ್ಲು ಬರ್ಪೇರು,
ಸ್ವಾಗತ ಆಪುಂಡು.
ಅದದ್ದು ದಾಯ ಬರ್ಪೇರು ನಿಮ್ಮ ಯೋಚನೆ ಮಾಡ್ಬೋಡು. ನಂಗೆ ಕೋಪ ಎರಡು ಬರ್ಪುನ, ಪೊಲೀಸ್ ತರ ಕೋಪ ಬರ್ಪುಂಡು, ಫಾರೆಸ್ಟ್ ಹಾಕ್ಲ ಕೋಪ ಬರ್ಪುಂಡು. ಅಣ್ಣ ನಿಜವಾದ ತಕ್ಲು ಬರ್ಪುಂಡು ವ್ಯವಸ್ಥೆ ದಾಯಿಗೆ ಬರ್ತುಂಡು, ಬಸ್ಸು ಬರ್ಪುಂಡು. ಪ್ರಾಣಿಗಳ ಮೇಲೆ ದಯ ಇರಲಿ, ಬಸ್ಸಲ್ಲೆಲ್ಲ ಬೋರ್ಡ್ ಉಂಟು, ಪ್ರಾಣಿಗಳ ಮೇಲೆ ದಯ ಇರಲಿ. ನಮ್ಮ ಪ್ರಾಣಿ ಇಲ್ಲ ಅತ್ತು. ಆ ಕಾರ್ಯಾಂಗದ ವ್ಯವಸ್ಥೆ, ಶಾಸಕಾಂಗದ ವ್ಯವಸ್ಥೆ, ನ್ಯಾಯಾಂಗದ ವ್ಯವಸ್ಥೆಗೆ ನಮ್ಮ ಪ್ರತ್ಯೇಕ, ನಮ್ಮ ಕುಡಿಯರ ಕೂಸು ಬೇತೇನೆ. ಅಪ್ಪಗ ಇಂತು ಮಾತ್ರ ಆಲೋಚನೆ ಅಲ್ಪ ಮುಲ್ಪದ ರಾಜಕೀಯ ನಮ್ಮ ವಿರುದ್ಧವಾತುಂಡು. ನಮ್ಮ ಪರವಾಗಿನ ರಾಜಕೀಯ ಉಂಡ, ನಮ್ಮ ಸಂವಿಧಾನದ ಅಂಚು ನಂಗೆ ಒಂದು ಹಕ್ಕುಂಡ, ನಮ್ಮದಾಯ ನಮ್ಮನ್ನು ಪ್ರತ್ಯೇಕ ತೂಪುಂಡು. ಕೋರಿದ ಕಟ್ಟ ಮಲ್ತರ ಬುಡ್ಜಿನ ಅಂತ ವಿಧಾನಸೌಧದ ಬೊಬ್ಬೆ ಆಡ್ಪೇರು, ಕೋರಿದ ಕಟ್ಟ ಮಲ್ಪರ ಬುಡ್ಪುಜೇರು. ನಂಗೆ ಕೊಂಚ ಇಲ್ಲ ಕಟ್ಟರ ಬುಡ್ತುಜೇರು ಬಂತ ಏರ್ಲ ಪಾತೇರು, ನಂಗೊಂಜಿ ಕರೆಂಟ್ ಕೊರ್ಜೇರು ಏರ್ಲ ಪಾತೇರು, ನಂಗೊಂಜಿ ಇಲ್ಲ ಕಟ್ಟ ಮಾತ್ರ ಅತ್ತು ನಂಗೆ ಒವ್ವ ರೀತಿಯ ಮೂಲಭೂತ ಸೌಕರ್ಯ ಬೋಡು ಒವ್ಲ ಕೊರ್ತು ಜೇರ್ಲ ಪಾತ್ ವಿಧಾನಸೌಧದ ಸ್ವರ ಬರ್ಬುಜಿ, ಕೋರಿದ ಕಟ್ಟರ ಕೇಸು ಬರ್ಪುಂಡು. ಅದೇ ಕಡೆಗೆ ಆಂಡ್ ಕೋರಿದ ಕಟ್ಟದ ವಿಷಯ ಬಿಡಿ. ಇನಿ ನಾಡಿಡು ಆನೆಲ್ ಬರ್ಪುಂಡಿಗೆ ದಯ ಆನೆಲ್ ಬರ್ಪುಂಡು. ಕಾಡನ್ನು ರಕ್ಷಣೆ ಮಾಡ್ತಾ ನಮ್ಮಡೆ ನಂಗೆ ಉಪದ್ರವ ಪೂಜೆ ಪಗ ನಮ್ಮೊಳಗೆ ಮುಳ ಆನೆಲ್ ಇದ್ಯಾ, ಮುಳು ಪಿಲಿಕುಳಿದ್ಯಾ, ಊರೆಲ್ಲ ಉಂಡು. ಆಂಡ ಇನಿ ನೀವು ಒದ್ನ ಅರ್ಥ ಮಾಡ್ತಾರ, ಈ ಕಾಡು ಒರಿಯರ ಕಾರಣ ಕಾಡದ ಮಿತ್ತು ಪ್ರೀತಿ ಇಪ್ಪು. ನಾವು ಕಾಡದ ಮಿತ್ತು ಪ್ರೀತಿ ಇದ್ದೇನೆ ಆಯ್ತು ಅಲ್ಪಿ ಈಡೆ ಕೊಂಚ ವೇಳೆ ಬಿ ಎಂ ಭಟ್ರು ಬತ್ತು ಕುಳ್ಳುಂಡ ಮರ ಕಡಪರ ಸುರುವಿ ದಯ ಎಂಕ್ ಕಾಡದ ಮಿತ್ತು ಆಸೆ ಇದ್ದಿ. ಈ ಪಿದಾಯಿ ತಾಕ್ಲೆಗ್ ಉಳಾಯ್ತ ಆಸೆ ಇಪ್ಪುಜಿ. ಇನಿ ಇಡೀ ಕಾಡು ಇತ್ತು ದಕ್ಷಿಣ ಕನ್ನಡ ಜಿಲ್ಲೆಡು ಕಡ್ತದೇ ನಾಡಾಯನ, ಪ್ರತಿಯೊಂದು ಮಾರಲ್ಲ ಕಡ್ದೇ ನಾಡಾಯನ. ಅಲ್ಪ ಇನಿ ಮಾಂತ ಸೌಕರ್ಯ ಉಂಟು. ಅಣ್ಣ ಕಾಡಿನ ರಕ್ಷಣೆ ಮಾಡ್ತ ನಂಕ್ ಮಲೆಕುಡಿಯ ಸಮುದಾಯಕ್ಕೆ ಆದಿವಾಸಿಗಳಿಗೆ ಒಳ್ಳೆ ರಕ್ಷಣೆ ಇತ್ತು. ನಮ್ಮ ದಾದಾತನ ಉಂಟ ಮಹಾಭಾರತ ಒಂಜಿ ಕಥೆ ಬರ್ಪುಂಡು, ಏಕಲವ್ಯನ ನಾಶ ಮಾಡ್ತಾನ. ಆದಿವಾಸಿಲೇನು ಮಿತ್ತು ಬರ್ರ ಬುಡ್ರ ಬಲ್ಲಿ ಅಯ್ಯ ಹುಷಾರಾಯರ ಬಲ್ಲಿ ಬಂದು ಮಹಾಭಾರತೋಡು ಸೂಕ್ಷ್ಮವಾದ ಕೊರ್ನ ನಾವು ಪ್ರೀತಿ ಮಲ್ಪೋಯಿನು. ಆ ಮಹಾಭಾರತ ಗೌರವಿಸಪ್ಪ. ಅವೇ ರೀತಿ ರಾಮಾಯಣ ಬರ್ಪುಂಡು. ದಯತು ಶಂಭುಕ ಶೂದ್ರೆಲ್ಲ ಮಿತ್ತು ಬರ್ರವಲ್ಲಿ, ಶಂಭುಕ್ಕೆಲ್ಲ ಚೂರು ಮಿತ್ತು ಬರ್ತಾನೆ ಆಯಲ್ಲ ಕೆರ್ಪನೆಲ್ಲ ಅಂಚಿನ ರಾಮಾಯಣನ ನಮ್ಮ ಗೌರವಿಸಪ್ಪ, ಪ್ರೀತಿಸುವಪ್ಪ. ಆಂಡ ಮುಲ್ಪ ಎನ್ಕೌಂಟರ್ ಬಲಿ ಆದ ವಿಕ್ರಮಾದಿಪ್ಪು, ದಿನಕರ ಆದಿಪ್ಪು, ಅಥವಾ ಬೇತೆ ಬೇತೆ ಜನಕ್ಕಳು ನೀ ಐಕ ಐನೋಳೈ ದಿಕ್ಕ ಇದೆ ನಕ್ಸಲೈಟ್ ಸರೆಂಡರ್ ಆತಿನ ಅಂಚಿನ ಸುಂದರಿ ಆದಿಪ್ಪು, ನನೋರಿ ಅಕ್ಕಳ ಬಗ್ಗೆ ನಂಗೆ ಗೌರವ ಬರ್ಪುದು.
ಯಾನೆ ಖಾಲಿ ನಮ್ಮ ಉಳಾಯಿ ಮಾತ್ರ ಬಣ್ಣತ್ತ ಬಿದೇ ಇಲ್ಲ. ಅವೇ ರೀತಿ ವಿಠಲ ಮಲೆಕುಡಿಯ ಅಥವಾ ಪೂವಪ್ಪ ಮಲೆಕುಡಿಯ ಮುಲ್ಪ ನಿಕ್ಲೆ ಏತೋ ಜನ ದೌರ್ಜನ್ಯ ಒಳಗಾತೇರು. ಇಂದಿಲ ಒಂದೊಂದು ರಾಮಾಯಣ, ಇಂದಿಲ ಒಂದೊಂದು ಮಹಾಭಾರತ, ಇಂದಿನ ಈ ರೀತಿಯ ದೌರ್ಜನ್ಯ ಬಗ್ಗೆ ನಮ್ಮ ದಾಯ ಮೈಪೂಜೆ వంಟ ನಂಕ್ ಮಹಾಭಾರತದ ಏಕಲವ್ಯನೇ ಸಾಕ್ಷಿ, ದೌರ್ಜನ್ಯ ಮಲ್ಪೋಳಿ. ರಾಮಾಯಣ ಇಂದುವೇ ಎಂಚಿನ ಶಂಭುಕನೇ ಸಾಕ್ಷಿ ಬಂಡದ ಅವ್ರ ಜವಾಬಿಸಿಲ ಮಿತ್ತು ಬರ್ರ ಬಲ್ಲಿ. ಈ ಮನೋಭಾವನೆ ಇಟ್ಟು ನಮ್ಮ ಪಿದೆ ಬರೋಡು, ನಮ್ಮ ಮನಸ್ಥಿತಿ ಬದಲಾವಡು. ನಮ್ಮ ನಿಜವಾತನ ನಂಕು ಏರು ಪೊಲೀಸ್ ತಗ್ಲ ಹತ್ತು ನಂಗೆ ಅನ್ಯ ಮಲ್ಪನ, ಅಧಿಕಾರಿನಾಗ್ಲ ಹತ್ತು ನಂಗೆ ಅನ್ಯ ಮಲ್ಪನ, ಅಥವಾ ಅರಣ್ಯ ಇಲಾಖೆ ದಾಖಲು ಏನ್ ನೆಪದಾಗ್ಲಿ ಏರ್ಲ ನಮ್ಮ ಆಡಳಿತ ಮಲ್ಪ ಪ್ರಭುತ್ವ ವಿರೋಧ ಮಲ್ತಂದುಂಡು. ಆ ಪ್ರಭುತ್ವಕ್ಕೆ ಬೆಚ್ಚ ಬಿಟ್ಟವ್ರದಂಟ ನಮ್ಮಡ ಒಂಜಿ ಐಕ್ಯ ಹೋರಾಟ ಬೋಡು, ನಮ್ಮಡ ಒಂಜಿ ಆಕ್ರೋಶ ಬರಡು. ಆ ಮೂಲಕ ಎಂಕ್ಲೆಗೆಲ ಮೂಲ ಸಂವಿಧಾನಬದ್ಧ ಹಕ್ಕುಂಡು. ಈ ಮಣ್ಣು ಪುಟ್ಟದ ಅಂಕ್ಲು ಪುಟ್ಟು ಜನ್ಮಸಿದ್ಧ ಹಕ್ಕು. ನಿಕ್ಲೆ ಸಂವಿಧಾನ ಕಾನೂನು ಅವರ ಬುಕ್ಕ ಸುರುಕು ಈ ಮಣ್ಣನ್ನು ಪುಟ್ಟನಾಗ ಪುಟ್ಟನ ಹಕ್ಕುಂಡು, ಮೂಲ ಬದುಕುನ ಹಕ್ಕೊಂಡು. ಈ ಬದುಕುನ ಹಕ್ಕು ಜನ್ಮಸಿದ್ಧ ಹಕ್ಕುನು ಯಪ್ಪ ಕಡೆಗಣಿಸಾಪುಂಡ ಐನ ವಿರುದ್ಧ ನಂಕು ಪ್ರಜಾಪ್ರಭುತ್ವ ಈ ಸರ ಸರಕದಡಿಟ್ಟು ಪ್ರಜಾಪ್ರಭುತ್ವ ಮಾದರಿಟ್ಟು ನಮ್ಮ ಹೋರಾಟ ಮಲ್ಪೊಡಿ. ಹೋರಾಟ ಮಲ್ಪದಾನೆ ನಂಗೆ ಪ್ರತಿಯೊಂದಿನ ಸವಲತ್ತು ಇಕ್ಕರೆ ಸಾಧ್ಯ ಆಪುದು. ನಮ್ಮಲ್ಲ ಇದು ನಿರ್ಣಯ ಮಲ್ಪರ ಒಂಜಿ ಬ ಇದರ ಉಂಡು. ಇಂಚಿನ ಪಂಚಾಯತ್ನ ಕೊಂಚ ಪ್ರಾತಿನಿಧ್ಯ ಕೊರಡು ಒಂದು ನಿಂಕಿದ ಓಟು ಉಂಟು ಮಾಡಿ ನಮ್ಮನೆ ಕೊರಡು ನಾಲ್ಕು ಓಟು ನಾಲ್ಕು ಇಲ್ಲ ಅಪ್ಪ ಮಲೆಕುಡಿಯ ಸಮುದಾಯದ ಪ್ರಶ್ನೆ ಬಗ್ಗೆ ಪಂಚಾಯತ್ ಮಾತ್ರ ಕ್ಲಿಯರ್. ಬೇತೆ ಸಮುದಾಯದಾಗಲಿ ಪಾತ್ರ ಮನಸ್ಸು ಪುರುಷೋತ್ತಾಪುಂಡ ಸುರುಕು ಆ ಅಕ್ಲೆಲ್ಲ ಸಮಸ್ಯೆ ಉಂಟು, ಐನ್ ಸುರುಕು ಆತಾರೆ ಪೇರು ನಮ್ಮ ಅಲ್ಪನೇ ಬಾಕಿ ಆಪುಂಡು. ವಿಧಾನಸೌಧರೇ ಪಾತ್ರ ಜನ ಇಜ್ಜಿ, ಕೋರದ ಘಟ್ಟಾಗ ಮಾತ್ರ ಜನ ಇಪ್ಪುನ. ಅಪಗ ಇನಿ ನಮ್ಮ ಸಮುದಾಯದ ಬಗ್ಗೆ ಪಾತ್ರ ಜನ ಬೋರ್ಡ ಸರ್ಕಾರ ಒಂಜಿ ಮೀಸಲಾತಿ ಕೊರಡು, ಓಟ್ ಬೋಡ್ಚಿ ನೇಮಕಾತಿ ಮಾಡ್ಬೋಡು. ಒಂಜಿ ಪಂಚಾಯತ್ ಮೆಂಬರ್ ಆತು ಇಂಚಿತ್ತ ಮಲೆಕುಡಿಯ ಸಮುದಾಯದ ಒಂಜಿ ವ್ಯಕ್ತಿ ನೇಮಕಾತಿ ಮಾಡ್ಬೋಡು. ದಯ ಮಲ್ಪರವಲ್ಲಿ ಇದು ನಾನಾತಂದು ಅಂಬೇಡ್ಕರ್ ಸಂವಿಧಾನ ಇನ್ನು ಮಲ್ತಿ ಕೂಡಲೇ ಬಂತೇರು. ನಮ್ಮ ದೇಶಕ್ಕೂ ಸಂವಿಧಾನ ಮೂಲಕ ನಿಕ್ಲೆ ರಾಜಕೀಯ ಸ್ವಾತಂತ್ರ್ಯ ಕೊರ್ತ ಇಡೀ ದೇಶವು ಆಂಡ ಸಾಮಾಜಿಕ ಬೊಕ್ಕ ಆರ್ಥಿಕ ಅಸಮಾನತೆ ನಡುಟು ಒಂದು ಅವಂಚನೆ ಉಂಟು. ಸಾಮಾಜಿಕವಾದ ನಮ್ಮ ಅಸಮಾನತೆ ಉಳ್ಳ, ಆರ್ಥಿಕವಾದ ಅಸಮಾನತೆ ಉಳ್ಳ, ಅಂಡ ರಾಜಕೀಯ ಸ್ವಾತಂತ್ರ್ಯ ಕೋರಂಡಲ ಇನಿ ಅಂಚಿನ ಆತಂದು ಅವಲ ಓತಂದು. ಅಂಬೇಡ್ಕರ್ ಇಪ್ಪತ್ತು ರಾಜಕೀಯ ಸ್ವಾತಂತ್ರ್ಯ ಅಂಡಿತ್ತಂದು ಇತ್ತ ರಾಜಕೀಯ ಗುಲಾಮಗಿರಿಗೆ ಬರ್ತದೆ ನಮ್ಮ ಗುಲಾಮಿ ತನ್ನ ತುಳ್ಳ ನಮ್ಮ ಏರು ಪಂಡಲ್ಲ ನಂಗೆ ತರಕ್ ಹೋಗುಜಿ, ನಮ್ಮ ತರನೇ ಹಾಳಾತ್ ಹೋತುಂಡು. ಅಪ್ಪಗ ಇಂದು ಪೂರಲ್ಲ ಹೋರಾಟದ ಮನೋಭಾವ ಪಿರವತ್ನ ನಮ್ಮ ಅನಾದಿ ಕಾಲಡ್ತುಲಿ ಆದಿವಾಸಿಲು ಆದಿವಾಸ ಜನಾಂಗದ ಅಕ್ಕಲು ಆನೇರ್ ತಿಂಚಿ ಏರಟು ಲಡೆ ಮಲ್ತ ಈ ಕಾಡು ಪ್ರಾಣಿಲ ಎದುರುಡು ಹೋರಾಟ ಮಲ್ತದೆ ನಾವು ಮಿತ್ತು ಬುಳೆಂದು ಬರ್ತನ ಹೋರಾಟ ಇದ್ದೇನೆ ಬದುಕಿದ್ದಿ. ಇನಿ ಕಾಡು ಪ್ರಾಣಿಗಳ ದಾಳಿ ಅಪ್ಪಡ ಜಾಸ್ತಿ ಒಂಜಿ ಪ್ರಭುತ್ವ ಒಂಜಿ ಸರ್ಕಾರ ನಮ್ಮ ಇತ್ತು ದಾಳಿ ಮಲ್ತಂದು ಅಂತ ಅಯ್ನ ಬೊಕ್ಕಡ ಉಡ್ರ ಪುಂಡ ಹೋರಾಟ ಮಲ್ಪಡ ಬೊಡ್ಚ. ಆ ಹೋರಾಟನ ಸಾಧಿ ನಮ್ಮ ಎಪ್ಪಲ ನಿರಂತರ ಜೀವನೋಡು ಆ ಹೋರಾಟನೇ ನಂಗೆ ಬದಲಾವಣೆ ಕೊಟ್ಟರೆ ಸಾಧ್ಯ ಆಪನ.